Hi friends, welcome back to my new blog. Friends, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬಹಳ ದಿನ ಆಯಿತು ಬ್ಲಾಗ್ ಹಾಕಿ, ಯಾಕಂದರೆ because ತುಂಬ ಕೆಲಸ ಇತ್ತು ಹೊರಗಡೆ, ಕೆಲವೊಂದು ಮಟೀರಿಯಲ್ಸ್ಗಳೆಲ್ಲ ತೊಗೊಳ್ಳೋದಿತ್ತು ಮನೆಗೋಸ್ಕರ. ಸೊ ಹಾಗಾಗಿ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಗೆ ತಿಂಡಿಗೆ ದೋಸೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಹಾಗೆ ಹೊರಗಡೆಯಿಂದ ಕಾಲ್ ಕೂಡ ಬಂತಲ್ವ, ಅಂದರೆ ನಮ್ಮ ಮನೆಗೆ ಸಂಬಂಧಪಟ್ಟಿರುವಂಥದ್ದು ಕಾಲ್ ಕೂಡ ಬಂದಿತ್ತು. ಸೊ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಮತ್ತೆ. ಹಾಗಾಗಿ ಬೆಳಗ್ಗೆ ಅಡುಗೆ ಮಾಡಿಬಿಟ್ಟು ತಿಂದು ಹೋದ್ರಾಯಿತು ಅಂಥೇಳಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಕುಕ್ಕರಲ್ಲಿ ಬೇಳೆಗೆ ಹಾಕ್ತಾಯಿದ್ದೀನಿ, ವೆಜಿಟೇಬಲ್ ಸಾಂಬಾರು ಮಾಡಿದ್ರಾಯಿತು ಅಂಥೇಳಿ. ಸೊ ಎಲ್ಲರೂ ವೆಜಿಟೇಬಲ್ ಸಾಂಬಾರು ಇಷ್ಟಪಡ್ತಾಯಿದ್ರು. ಸೊ ಹಾಗಾಗಿ ಅದನ್ನೇ ಮಾಡಿದ್ರಾಯಿತು, ಬೇಗ ಆಗಿಬಿಡುತ್ತೆ ಕ್ವಿಕ್ಕಾಗಿ ಅಂತೇಳಿ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ದೋಸೆ ಹಿಟ್ಟೆಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನೈಟೇ. ಹಾಗಾಗಿ ಬೆಳಗ್ಗೆ ಎದ್ದು ದೋಸೆ ಹಾಕಿದ್ರಾಯಿತು. ಕೆಲವೊಬ್ಬರು ಪಡ್ಡು ಇಷ್ಟಪಡ್ತಾರೆ, ಕೆಲವೊಬ್ಬರು ಇಡ್ಲಿ ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಿ ಇರೋದು ಕಡಿಮೆ ಜನ ಆದ್ರೂ ತುಂಬ ವೆರೈಟಿ ಇಷ್ಟಪಡ್ತಾರೆ. ಹಾಗಾಗಿ ಮೂರಕ್ಕೂ ಕಾಂಬಿನೇಷನ್ ಇರುವಂತಹ ಸಾರು ಮಾಡ್ಕೊಂಡ್ರಾಯ್ತು. ಹಾಗೆ ಅಪ್ಪುಗಂತೂ ಚಟ್ನಿ ಇರಲೇಬೇಕು, ಅವನಿಗೋಸ್ಕರ ಚಟ್ನಿ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟು ಸಾರಂತೂ ಎಲ್ಲರೂ ಇಷ್ಟಪಡ್ತಾರಲ್ವ, ಅದರಲ್ಲೂ ವೆಜಿಟೇಬಲ್ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಇಲ್ಲಿ ಬೇಳೆ ಕೂಡ ರೆಡಿ ಆಗ್ತಾ ಇದೆ. ಇನ್ನು ಬೇಳೆ ಕೂಡ ರೆಡಿ ಆದಮೇಲೆ ಸಾಂಬಾರು ಮಾಡಿಕೊಂಡು, ಹಾಗೆ ಇವತ್ತು ಸ್ಕೂಲ್ ಬೇರೆ ಇದೆ ಅಲ್ವಾ, ಹಾಗಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅವ್ರನ್ನೂ. ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಬೇಳೆ ಅಂತೂ ರೆಡಿ ಆಗಿದೆ. ಇನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಅದನ್ನು. ಇನ್ನು ಬೇಳೆ ಹಾಕಿದ್ಮೇಲೆ ಕೆಲವೊಂದಷ್ಟು ಜನ ಬೇಳೆ ಹಾಕಿದ್ಮೇಲೆ ಸರಿಯಾಗಿ ಕುದಿಯೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಆ ಥರ ಆದಾಗ ಕೆಲವೊಂದು ಅಂದರೆ ಹೋದ ವರ್ಷ ಮಾಡಿರುವಂಥ ಬೇಳೆಗಳಿರುತ್ತಲ್ವ, ಅದು ಚೆನ್ನಾಗಿ ಬೇಯುತ್ತೆ. ಇನ್ನು ಈ ವರ್ಷ ಮಾಡ್ಕೊಂಡಿರುವಂಥ ಬೇಳೆಗಳು ಚೆನ್ನಾಗಿ ಬೇಯ್ತಾ ಇಲ್ಲ ಅಂತಂದರೆ ಅದಕ್ಕೆ ಒಂದು ನಿಮಗೆ ಸಿಂಪಲ್ ಆಗಿರುವಂತಹ ಟಿಪ್ಸ್ ಹೇಳ್ತೀನಿ. ಸೊ ಅದನ್ನು ನೀವು ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬೇಳೆನ ತೊಳ್ಕೊಳ್ಬೇಕು ಫಸ್ಟಿಗೆ. ಅದಾದಮೇಲೆ ನಾವು ಸ್ವಲ್ಪ ಬಿಸಿ ನೀರಿಡಬೇಕು. ಬಿಸಿ ನೀರಿಂದ ಆ ಬೇಳೆ ಕ್ವಿಕ್ಕಾಗಿ ನುಣ್ಣಗೆ ರುಬ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಬಿಸಿ ನೀರಲ್ಲಿ ಬೇಳೆನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ಸ್ವಲ್ಪ ಸೋಡಾ ಹಾಕಿಬಿಟ್ರೆ ಸಾಕು, ಕ್ವಿಕ್ಕಾಗಿ ಕುದಿಯುತ್ತೆ. ಎರಡು ವಿಸಿಲ್ ಅಥವಾ ಭಾಳನೇ ತುಂಬಾ ಸ್ಮ್ಯಾಶ್ ಮಾಡ್ಕೊಳ್ಳೋ ಹಾಗೆ ಆಗ ಆಗಬೇಕು ಅಂತಂದರೆ ತ್ರೀ ವಿಸಿಲ್ ಹಾಕಬೇಕು. ಆವಾಗ ತುಂಬ ಚೆನ್ನಾಗಿ ಬೇಯುತ್ತೆ. ಇದರಿಂದ ಮಕ್ಕಳಿಗೆ ಕೂಡ ತಿನ್ನಿಸ್ತಾ ಇರ್ತೀವಲ್ವ, ಬೇಳೆ ಉಣೋದ್ರಿಂದ ಎದೆ ಉರಿತ, ಕಫ, ಸೊ ಈ ಥರ ಎಲ್ಲ ಆಗ್ತಾ ಇರುತ್ತೆ. ನಾವು ಆ ಥರ ಆಗಬಾರ್ದು ಅಂತಂದರೆ ಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕು, ಅದರಿಂದ ಆ ಥರ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ಮನೆಯಲ್ಲೆಲ್ಲ ಹಿರಿಯರಿರ್ತಾರೆ, ಅವರಿಗೆಲ್ಲ ಸ್ವಲ್ಪ ಬೇಳೆ ಚೆನ್ನಾಗಿ ನುಣ್ಣಗಾದರೆ ಅವ್ರು ಇಷ್ಟಪಡ್ತಾರೆ ಕೆಲವೊಂದು ಸಾರುಗಳನ್ನು. ಹಾಗಾಗಿ ನಾವು ಬೇಳೆ ಚೆನ್ನಾಗಿ ಕುದಿಸ್ಕೋಬೇಕು ಅಂತಂದರೆ ಸೊ ಈ ಥರ ಟಿಪ್ಸ್ಗಳನ್ನು ನಾವು ಯೂಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ.
ಏನು ಕಾಳು ಕಾಳು ಅಂತೀವಲ್ವ, ಸೊ ಆ ಥರ ಏನಾಗೋದಿಲ್ಲ, ನುಣ್ಣಗಾಗ್ಬಿಡುತ್ತೆ. ಸೊ ನಾನು ಕೂಡ ಅದನ್ನೇ ಟ್ರೈ ಮಾಡ್ತಾ ಇರೋದು. ಸೊ ನೀವು ಕೂಡ ಕುದೀತಾ ಇಲ್ಲ ಅಂತಂದರೆ ಇದನ್ನು ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಕಂಪ್ಲೀಟಾಗಿ ಬೇಳೆ ಸಾರಂತೂ ಆಯಿತು. ಸೊ ಇನ್ನು ದೋಸೆಗೆ ಹಾಕಿದ್ನಲ್ವ, ಆ ಹಿಟ್ಟು ಕೂಡ ರೆಡಿ ಮಾಡ್ಕೊಳ್ಬೇಕು. ದೋಸೆ ಬರ್ತಾ ಇಲ್ಲ, ಚೆನ್ನಾಗಿ ಗರಿ ಗರಿಯಾಗಿ ಆಗ್ತಾ ಇಲ್ಲ ಅಂತಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ನಾವು ಅದರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಇನ್ನು ನಾಳೆ ಮಾಡೋರು ದೋಸೆ ಆದರೆ ಇವತ್ತು ಬೆಳಿಗ್ಗೆನೇ ನಾವು ಅಕ್ಕಿ ನೆನೆ ಇಡಬೇಕು. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಕೆಲವೊಂದು ಎರಡು ಐಟಮ್ಸನ್ನು ಹಾಕಲೇಬೇಕಾಗುತ್ತೆ. ಅದಕ್ಕೆ ನಾವು ಸ್ವಲ್ಪ ಒಂದು ಎರಡು ಮೂರು ಕಾಳದಷ್ಟು ಮೆಂತ್ಯ ಕಾಳುಗಳನ್ನು ಹಾಕಬೇಕಾಗುತ್ತೆ. ಅಂದರೆ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನಷ್ಟು ನಾವು ಮೆಂತ್ಯ ಕಾಳನ್ನು ಅದಕ್ಕೆ ಹಾಕಬೇಕು. ಚೆನ್ನಾಗಿ ಅದು ಎಲ್ಲ ಕಂಪ್ಲೀಟಾಗಿ ನೆಂದ ಮೇಲೆ ನೈಟು ನಾವು ರುಬ್ಕೊಂಡು ಇಟ್ಕೊಳ್ಳೋಕ್ಕಿಂತ ಮುಂಚೆ, ಅಂದರೆ ರುಬ್ಕೊಂಡ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಸೋಡಾನ ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಫುಲ್ ಪಾತ್ರೆ ಎಲ್ಲ ತುಂಬಿ ಬರೋಷ್ಟು ಉಬ್ಬಿ ಬಂದಿರುತ್ತೆ. ಆವಾಗ ನಮಗೆ ಕಂಪ್ಲೀಟಾಗಿ ಹಿಟ್ಟು ರೆಡಿ ಆಗಿದೆ ಅಂತ ಅರ್ಥ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಇಡ್ಲಿ ಹಾಕ್ಬೋದು, ದೋಸೆ ಹಾಕ್ಬೋದು, ಪಡ್ಡು ಕೂಡ ಹಾಕ್ಬೋದು. ನಮಗೆ ಏನು ಬೇಕಾಗುತ್ತೋ ಸೊ ಅದನ್ನು ನಾವು ಇದರಲ್ಲಿ ರೆಡಿ ಮಾಡ್ಕೋಬೋದು. ಸೊ ಈ ಥರ ಮಾಡಿ ಚೆನ್ನಾಗಿ ಮಾಡೋದ್ರಿಂದ ಮನೆಯಲ್ಲಿ ಕೂಡ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿಬಿಡುತ್ತೆ. ಇನ್ನು ಈ ಹಿಟ್ಟಿನಲ್ಲಿ ನಾವು ಉತ್ತಪ್ಪ ಮಾಡ್ಕೋಬೋದು, ಹಾಗೆ ತಟ್ಟೆ ಇಡ್ಲಿ ಮಾಡ್ಕೋಬೋದು. ಇನ್ನು ಸ್ಮಾಲ್ ಇಡ್ಲಿ ಬರುತ್ತಲ್ವ, ಚಿಕ್ಕ ಚಿಕ್ಕದು, ಸೊ ಆ ಥರ ಕೂಡ ಮಾಡ್ಕೋಬೋದು. ಇನ್ನು ಕೆಲವೊಂದು ಹಿಟ್ಟುಗಳಲ್ಲಿ ದೋಸೆ ಮಾತ್ರ ಹಾಕಕ್ಕೆ ಬರುತ್ತೆ, ಇನ್ನು ಕೆಲವೊಂದು ಹಿಟ್ಟುಗಳಲ್ಲಿ ಪಡ್ಡು ಹಾಕಕ್ಕೆ ಬರುತ್ತೆ. ಹಾಗಾಗಿ ಮನೆಯಲ್ಲಿ ಎಲ್ಲರೂ ಬೇರೆ ಬೇರೆ ವೆರೈಟಿ ತಿನ್ನೋದ್ರಿಂದ ಸೊ ಎಲ್ಲನೂ ಮಾಡ್ಕೋಬೇಕಾಗಿತ್ತು ಅಂದರೆ ಈ ಥರ ಹಿಟ್ಟುಗಳನ್ನು ರೆಡಿ ಮಾಡಿಕೊಂಡು ಇಟ್ಕೋಬೋದು. ಇದರಿಂದ ನಿಮಗೂ ಕೂಡ ಕೆಲಸಗಳು ತುಂಬ ಈಸಿಯಾಗುತ್ತೆ. ಮನೆಯಲ್ಲಿ ಕೂಡ ಎಲ್ರಿಗೂ ಅವ್ರವ್ರ ಇಷ್ಟವಾದ ಫುಡ್ಡನ್ನು ಅವರು ಆರಾಮ್ಸೆಯಾಗಿ ತಿನ್ಬೋದು. ಸೊ ನಾನಿಲ್ಲಿ ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಬೇಡ್ತಾ ಇದ್ರಲ್ವ, ಹಾಗಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ದೋಸೆ ಇಷ್ಟ ಅಂತೆ, ಹಾಗಾಗಿ ಎಲ್ರಿಗೂ ದೋಸೆ ಹಾಕಿ ಕೊಡ್ತಾ ಇದ್ದೀನಿ. ಇನ್ನು ಅಮ್ಮು ಅಂತೂ ಸ್ಕೂಲಿಗೆ ಹೋಗಬೇಕು, ಅಪ್ಪನೂ ಕೂಡ ಸ್ಕೂಲಿಗೆ ಹೋಗ್ತಾನೆ. ಸೊ ಅವರಿಗೆ ಟಿಫಿನ್ ಮಾಡಿಸಿ ಆಮೇಲೆ ಟಿಫಿನ್ ಡಬ್ಬಿಗೆ ಹಾಕಿ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸ್ಬೇಕಲ್ವ, ಹಾಗಾಗಿ ಅವರಿಗೆ ಊಟಕ್ಕೆ ಕೊಡ್ತಾ ಇದ್ದೀನಿ. ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಯಿತು. ಇನ್ನು ಅವರದ್ದು ಕಂಪ್ಲೀಟಾಗಿ ರೆಡಿಯಾಗಿ ಸ್ಕೂಲಿಗೆ ಹೋದರು ಅಂದರೆ ನಮಗೂ ಕೂಡ ಟೈಮ್ ಸಿಗುತ್ತೆ, ಮನೆ ಕೆಲಸಗಳೆಲ್ಲ ಮಾಡ್ಕೋಬೇಕು, ನಾವು ತಿಂಡಿ ತಿನ್ನಬೇಕು. ಅದಾದಮೇಲೆ ಫೋ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಲ್ವ, ಸೊ ಅಲ್ಲಿ ಕೂಡ ಹೋಗಬೇಕು.
ಇನ್ನು ಹೊರಗಡೆ ಸ್ನಾನ ಮುಗಿಸ್ಕೊಂಡು ಹೊರಗಡೆ ಕೂತ್ಕೊಂಡಿದ್ದಾರೆ ಊಟಕ್ಕೋಸ್ಕರ. ಹಾಗಾಗಿ ಅವ್ರಿಗೆ ಹೋಗಿ ಊಟ ಕೊಟ್ಟು ಬರ್ತಾ ಇದ್ದೀನಿ. ಸೊ ನಮಗೆ ಈ ಮಧ್ಯದಲ್ಲಿ ತುಂಬ ವಾಕ್ ಆಗಿಬಿಡುತ್ತೆ, ನಾವು ಹೊರಗಡೆ ಹೋಗಿ ವಾಕ್ ಮಾಡೋ ಅವಶ್ಯಕತೆಯೇ ಇಲ್ಲ. ಕೆಲವೊಬ್ಬರು ಬೆಳಗ್ಗೆ ಎದ್ದು ವಾಕ್ ಹೋಗ್ತಾರಲ್ವ, ಹಾಗಾಗಿ ಸೊ ನಮ್ಮ ಮನೆಯಲ್ಲೇ ಎಷ್ಟೊಂದು ಕೆಲಸ ಆಗುತ್ತೆ, ಹೊರಗಡೆ ಹೋಗಿ ವಾಕ್ ಮಾಡೋದಕ್ಕಂತೂ ಟೈಮೇ ಸಿಗೋದಿಲ್ಲ ಬೆಳಿಗ್ಗೆ. ಇನ್ನು ನೈಟ್ ಆದರೆ ವಾಕ್ ಮಾಡ್ಬೋದು. ಇನ್ನು ದೋಸೆದಲ್ಲೇ ನಮ್ಮ ಮನೆಯಲ್ಲಿ ಸ್ವಲ್ಪ ವೆರೈಟಿಯಾಗಿ ಇಷ್ಟಪಡ್ತಾರೆ. ಕೆಲವೊಬ್ಬರು ಪನ್ನೀರ್ ದೋಸೆ ಅಂತ ಹೇಳ್ತೀವಲ್ವ, ಅದನ್ನು ಇಷ್ಟಪಡ್ತಾರೆ. ಇನ್ನು ಕೆಲವೊಬ್ಬರು ಗೀರ್ ಹಾಕಿ ದೋಸೆನ ಮಾಡಿಕೊಡ್ತೀನಿ. ಬಟ್ ಈ ದೋಸೆದಲ್ಲೇ ತುಂಬ ವೆರೈಟಿ ದೋಸೆ ಇರೋದ್ರಿಂದ ನಮಗಂತೂ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ವೆರೈಟಿ ಕೇಳಿದ ಮೇಲೆ ಟೈಮ್ ಹೇಗೆ ಹೋಗುತ್ತೋ ಅಂತ ಗೊತ್ತೇ ಆಗೋದಿಲ್ಲ. ಸೊ ಅವ್ರಿಗೆ ಇಷ್ಟಪಟ್ಟಿದ್ದು ಮಾಡಿಕೊಡೋಷ್ಟೊತ್ತಿಗೆ ನಮಗೆ ಟೈಮ್ ಆಗಿಬಿಡುತ್ತೆ. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ನೀವು ಕೂಡ ಹೀಗೆ ಮಾಡ್ತೀರಾ? ಸೊ ಏನು ಬೇರೆ ಬೇರೆ ಏನಾದರೂ ಅಂದರೆ ಕ್ವಿಕ್ಕಾಗಿ ಇರುವಂತಹ ಅಡುಗೆಗಳನ್ನು ಮಾಡಿ ಬಡಿಸ್ತೀರಾ? ಸೊ ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಕ್ಕೆ ಹೇಳಿ, ಯಾಕಂದರೆ ನನಗೂ ಕೂಡ ನೆಕ್ಸ್ಟ್ ಟೈಮ್ ಸೊ ಈ ಥರ ಟೆಕ್ನಿಕನ್ನು ಯೂಸ್ ಮಾಡಿದ್ರೆ ಬೇಗ ಕೆಲಸ ಆಗುತ್ತೆ ಅನ್ನೋದೊಂದು ಥಾಟ್ ಬರುತ್ತೆ. ಇನ್ನು ಸಾರಂತೂ ತುಂಬ ಟೇಸ್ಟಿ ಆಗಿದೆ ಅಂಥೇಳಿ ಹೇಳ್ತಾ ಇದ್ದೆ. ನಮ್ಮ ಅಪ್ಪು ಅಂತೂ ಅಡುಗೆಯಲ್ಲಿ ಸೆಲೆಕ್ಷನ್ ಮಾಡೋದಂತೂ ತುಂಬಾ ಚೆನ್ನಾಗಿ ಮಾಡ್ತಾನೆ. ಸೊ ಇವತ್ತು ಚೆನ್ನಾಗಿದೆನಾ, ಓಕೆ ಚೆನ್ನಾಗಿದೆ ಅಂತ ಹೇಳ್ತಾನೆ. ಚೆನ್ನಾಗಿಲ್ಲ ಅಂತಂದರೆ ಇವತ್ತು ಚೆನ್ನಾಗಿಲ್ಲ, ಏನೋ ಚೇಂಜ್ ಆಗಿದೆ ಅಂತ ಹೇಳ್ತಾನೆ. ಸೊ ಈ ಥರ ಮಾಡ್ತಾ ಇರ್ತಾನೆ. ಅವನು ಸರಿ ಆಗಿದೆ ಅಂತ ಹೇಳಿದ್ರೆ ನಮ್ಮ ಮನೇಲಿ ಅಡುಗೆ ತುಂಬ ಚೆನ್ನಾಗಿ ಆಗಿರುತ್ತೆ. ಒಂದೊಂದು ಸಾರಿ ಬೇಗ ಬೇಗ ಮಾಡೋದ್ರಲ್ಲಿ ಸ್ವಲ್ಪ ಚೇಂಜಸ್ ಆಗಿಬಿಟ್ಟಿರುತ್ತಲ್ವ, ಸೊ ಆ ಥರ. ಸೊ ಇಲ್ಲಿಂದ ನಾನು ಅವರಿಗೆ ತಿಂಡಿ ಕೊಟ್ಟು ಮುಗಿಸ್ಕೊಂಡು ಅವ್ರಿಗೆ ಸ್ಕೂಲಿಗೆ ಕಳಿಸಿ ಮತ್ತೆ ನಾನು ಅವ್ರ ಸ್ಕೂಲಿಂದ ಬಂದ ಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಪ್ಪಂದು ಸ್ಕೂಲು ಕೂಡ ಇವತ್ತು ಬೇಗ ಬಿಡ್ತಲ್ವ, ಹಾಗಾಗಿ ಅವ್ರನ್ನ ಕರ್ಕೊಂಡೇ ಹೊರಗಡೆ ಬಂದಿದ್ದೀನಿ. ಇನ್ನು ನಾವು ಬರೋಷ್ಟೊತ್ತಿಗೆ ಫೋರ್ ತರ್ಟಿ ಅಂತೂ ಆಗಿಬಿಟ್ಟಿತ್ತು. ಫೋರ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅಪ್ಪು ಬಂದಮೇಲೆ ಹೊರಗಡೆ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಯಜಮಾನ್ರು ಕೂಡ ಬಂದಿದ್ರಲ್ವ, ಅವರು ನಾವು ಎಲ್ಲರೂ ಸೇರಿಬಿಟ್ಟು ಹೊರಗಡೆ ಹೋಗಿ ಊಟ ಮುಗಿಸ್ಕೋತಾ ಇದ್ದೀವಿ. ಸೊ ಇಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಫಸ್ಟಿಗೆಲ್ಲ ಆರ್ಡ್ರ್ ಮಾಡಿದ್ದೀವಲ್ವ, ಸೊ ಬರೋಷ್ಟೊತ್ತಿಗೆ ಕೆಲವೊಂದು ಫೋನ್ಗಳು ಕೂಡ ಬರ್ತಾಯಿತ್ತು ಮನೆಯಿಂದ. ನಮ್ಮ ಮನೆಗೆ ಮೇಲ್ಗಡೆ ಕೆಲವೊಂದು ವರ್ಕ್ ಮಾಡಿಸ್ತಾ ಇದ್ದೀವಲ್ವ, ಆ ವರ್ಕ್ ಸಂಬಂಧಪಟ್ಟ ಹಾಗೆ ಹೊರಗಡೆ ಸೆಲೆಕ್ಷನ್ ಮಾಡೋದಿತ್ತು, ಹಾಗಾಗಿ ಹೊರಗಡೆ ಬಂದಿದ್ದೀವಿ. ಇನ್ನು ಬೆಳಗ್ಗೆನೇ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡಿಟ್ಟು ಬಂದಿದ್ದೆ. ಬಟ್ ನಾವು ಹೊರಗಡೆ ಅಂತ ಬಂದಮೇಲೆ ಸೊ ಯಾವ ಕೆಲಸಗಳು ಬೇಗ ಆಗುತ್ತೋ ಯಾವ ಕೆಲಸಗಳು ಬೇಗ ಆಗೋದಿಲ್ವೋ ಗೊತ್ತೇ ಆಗೋದಿಲ್ಲ. ಇನ್ನು ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ಬರೋದಕ್ಕಿಂತ ಇಲ್ಲೇ ಹೊರಗಡೆ ಊಟ ಮುಗಿಸ್ಕೊಂಡು ಇನ್ನು ನೋಡೋಕ್ಕೆ ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಇನ್ನು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬಂದು ಊಟ ಮಾಡಿರೋದು ಸ್ವಲ್ಪ ರೇರು, ಯಾವಾಗಲೂ ಸ್ವಲ್ಪ ನಾಷ್ಟನೇ ಮಾಡ್ತಿದ್ವಿ. ಸೊ ಇವತ್ತು ಊಟ ಮುಗಿಸ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡ್ವಿ. ಅಪ್ಪುಗಂತೂ ಫುಲ್ ಖುಷಿ, ಯಾಕಂದರೆ ಹೊರಗಡೆ ಊಟ ಮಾಡೋದಿದೆ ಅಲ್ವಾ, ತುಂಬ ಖುಷಿ ಪಡ್ತಾನೆ. ಬಟ್ ಹೊರಗಡೆ ಫುಡ್ಡು ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಇನ್ನು ನಾವು ಕೂಡ ಯಾವಾಗಲಾದರೂ ಒಂದೊಂದು ಸರಿ ಮಾತ್ರ ಊಟ ಮಾಡ್ತಾ ಇರ್ತೀವಿ. ಅಮ್ಮಗಂದರೆ ಫುಲ್ ಖುಷಿ, ಯಾಕಂದರೆ ಹೊರಗಡೆ ಬಂದರೆ ಸಾಕು ಮೆನು ಹಿಡ್ಕೊಂಡು ಆರ್ಡ್ರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ತಾಳೆ. ಅಲ್ಲಿ ಮಾಡೋದು ಸ್ವಲ್ಪ ಲೇಟ್ ಮಾಡಿದ್ರಲ್ವ, ಅವರಿಗೆ ಫುಲ್ ಟೆನ್ಷನ್ನು, ಯಾಕೆ ಇನ್ನೂ ಬರೋದಿಲ್ಲ, ಸೊ ಲೇಟ್ ಆಗ್ತಾಯಿದೆ ಅಂಥೇಳಿ ಫುಲ್ ಟೆನ್ಷನಲ್ಲಿ ಕೂತ್ಕೊಂಡ್ಬಿಟ್ಟಿದ್ಲು. ಊಟ ಮಾಡಬೇಕು ಅಂದರೆ ವೇಟ್ ಮಾಡಿ ಊಟ ಮಾಡಬೇಕಂತೆ, ಆವಾಗಲೇ ಊಟದ್ದು ರುಚಿ ಟೇಸ್ಟು ನಮಗೆ ಗೊತ್ತಾಗೋದು, ಅನ್ನದ ಬೆಲೆ ಕೂಡ ಗೊತ್ತಾಗೋದು ಅವಾಗೇ ಅಲ್ವಾ. ಹಾಗಾಗಿ ನಾವು ಲೇಟಾದರೂ ಕೂಡ ಪರವಾಗಿಲ್ಲ, ನಿಧಾನಕ್ಕೆ ತೊಗೊಂಡು ಬನ್ನಿ, ಹಸಿವು ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ವಿ. ಬಟ್ ಹಾಗೆ ಅವರು ಕೂಡ ಲೇಟ್ ಮಾಡಿ ತೊಗೊಂಡು ಬಂದರು. ನಾವು ಸ್ವಲ್ಪ ಪನ್ನೀರನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಪನ್ನೀರನ್ನು ಪಲ್ಯ ಹೇಳಿದ್ವಲ್ವ, ಸೊ ಅದನ್ನು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತಾ ಇದ್ದಾರೆ. ತೊಗೊಂಡು ಬಂದುಬಿಟ್ಟು ಅವರೇ ಸರ್ವ್ ಕೂಡ ಮಾಡ್ತಾಯಿದ್ರು. ಸೊ ಕಾಜು ಪನ್ನೀರ್ ಪಲ್ಯ ಅಂದರೆ ನಾವು ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಇನ್ನು ಹೊರಗಡೆ ಹೋಗಬೇಕಲ್ವ. ಹೊರಗಡೆ ಅಂತಂದರೆ ಬೇರೆ ಶಾಪ್ಗೆ ಹೋಗೋದಿದೆ, ಅಲ್ಲಿ ಕೂಡ ಕೆಲವೊಂದು ಐಟಮ್ಸನ್ನು ತೊಗೊಳ್ಳೋದಿತ್ತು. ಹಾಗಾಗಿ ನಾವು ಊಟ ಮುಗಿಸ್ಕೊಂಡು ಹೋದ್ವಿ ಅಂದರೆ ಸ್ವಲ್ಪ ಎನರ್ಜಿ ಬರುತ್ತೆ, ಇಲ್ಲದೆ ಹೋದರೆ ಫುಲ್ ಡಲ್ ಆಗಿಬಿಡ್ತೀವಿ. ಕೆಲವೊಂದು ಸೆಲೆಕ್ಷನ್ ಮಾಡಬೇಕು ಅಂದರೆ ಎನರ್ಜಿ ಕೂಡ ಇರಬೇಕಲ್ವ. ಹಾಗಾಗಿ ಊಟ ಮುಗಿಸ್ಕೋಬೇಕು ಫಸ್ಟ್. ಏನೇ ಕೆಲಸ ಮಾಡಬೇಕಾಗಿದ್ರೂ ಅದು ಎಂಥದ್ದೇ ಟೆನ್ಷನ್ ಕೆಲಸ ಆಗಿರ್ಬೋದು, ಹಾರ್ಡ್ ಕೆಲಸ ಆಗಿರ್ಬೋದು, ಫಸ್ಟಿಗೆ ನಾವು ಚೆನ್ನಾಗಿ ಊಟ ಮುಗಿಸ್ಕೋಬೇಕು. ಇನ್ನು ಅದಾದಮೇಲೆ ನಾವು ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಆಗಲಿ ತೊಗೊಳ್ಳೋದಾಗಲಿ ಮಾಡ್ಬೋದು. ಸೊ ಅಲ್ಲಿಂದ ಊಟ ಕೂಡ ಕಂಪ್ಲೀಟ್ ಆಯ್ತಲ್ವ. ಅದಾದಮೇಲೆ ಎಲ್ಲರೂ ಒಂದೊಂದು ಜ್ಯೂಸ್ ಹೇಳಿದ್ವಿ. ಅಪ್ಪುಗಂತೂ ವಾಟರ್ ಮಿಲನ್ ಜ್ಯೂಸ್ ಅಂದರೆ ತುಂಬ ಇಷ್ಟ. ನಾವು ಆ್ಯಕ್ಚುಲಿ ಇದನ್ನು ಬೈ ಟು ಹೇಳಿದ್ವಿ, ಹಾಗಾಗಿ ತುಂಬ ಜಾಸ್ತಿ ಇದ್ದರೆ ಅವರು ಕೂಡ ಕುಡಿಯೋದಿಲ್ಲ ಅಲ್ವಾ. ಇನ್ನು ಆಗ್ತಾನೆ ಊಟ ಆಯ್ತಲ್ವ, ಹಾಗಾಗಿ ಅದಾದಮೇಲೆ ಜ್ಯೂಸ್ ಕೂಡ ಆರ್ಡರ್ ಮಾಡಿದ್ವಿ. ಸುಮ್ಮನೆ ಮಕ್ಕಳು ಆರ್ಡರ್ ಮಾಡಿಸ್ತಾರೆ ಅಷ್ಟೇ, ಆದರೆ ಅದ್ರ ಪ್ರಕಾರವಾಗಿ ಅವ್ರು ಕುಡಿಯೋದಿಲ್ಲ. ಊಟ ಮುಗಿಸ್ಕೊಂಡ್ರೆ ಜ್ಯೂಸ್ ಎಲ್ಲ ಹೇಗೆ ಹೋಗುತ್ತೆ ಅಲ್ವಾ. ಆರ್ಡರ್ ಮಾಡಿದ್ವಿ, ಬಟ್ ಕುಡಿಲೇ ಇಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಕುಡಿತಾ ಇದ್ದಾರೆ, ಯಾಕಂದರೆ ವೇಸ್ಟ್ ಆಗಬಾರ್ದಲ್ವಾ ಅಂಥೇಳಿ. ಇನ್ನು ಅದಾದಮೇಲೆ ಮನೆಗೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಸನ್ನು ತೊಗೊಳೋದಕ್ಕಂತೇಳಿ ಶಾಪಿಗೆ ಬಂದ್ವಿ. ಬಟ್ ಇಲ್ಲಿ ನೋಡ್ತಾ ಇದ್ದೀನಿ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡ್ರಾಯ್ತು ಅಂತ. ಕೆಲವೊಂದು ಕೆಲವೊಂದು ಬಾತ್ರೂಮ್ಗೆ ಸಂಬಂಧಪಟ್ಟಂತಹ ಐಟಮ್ಸ್ಗಳನ್ನು ತೊಗೊಳ್ಳೋದಿತ್ತು, ನಲ್ಲಿಗಳನ್ನು ಕೂಡ ತೊಗೊಳ್ಳೋದಿತ್ತು. ಅದನ್ನು ನೋಡ್ತಾ ಇದ್ವಿ, ಯಾವುದು ಕರೆಕ್ಟಾಗಿ ಆಗುತ್ತೋ, ಯಾವ್ದು ಚೆನ್ನಾಗಿದೆನೋ ಅಂತೇಳಿ. ಯಾಕಂದರೆ ಈಗೆಲ್ಲ ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇದೆ ಅಲ್ವಾ. ಹಾಗಾಗಿ ಒಂದು ಸಾರಿ ನೋಡಿದ್ರೆ ನಮಗೂ ಕೂಡ ಐಡಿಯಾ ಬರುತ್ತೆ. ಹಾಗೆ ವಿಡಿಯೋ ಯಾಕೆ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಮನೆಗೆ ಹೋದ್ಮೇಲೆ ಕೆಲವೊಂದು ಡಿಸೈಡ್ ಮಾಡ್ಬೋದು, ಇದನ್ನೇ ಬೇಕು, ಈ ಸೈಜಿಗೆ ಇದು ಬೇಕು ಅಂತೇಳಿ. ಇಲ್ಲಿ ಹೋಗ್ತೀವಿ, ನೋಡ್ತೀವಿ, ಬಟ್ ಆವಾಗಿಂದ ಆವಾಗಲೇ ನಾವು ಆರ್ಡರ್ ಮಾಡೋಕ್ಕಾಗಲ್ಲ, ಹೇಳಿ ಸೆಲೆಕ್ಷನ್ ಮಾಡೋಕ್ಕೂ ಆಗಲ್ಲ. ಮನೆಗೆ ಹೋಗಿ ವಿಚಾರಿಸಿ ಅದಾದಮೇಲೆ ಯಾವುದು ಕರೆಕ್ಟ್ ಅನಿಸುತ್ತೋ ಅದನ್ನು ತೊಗೊಳ್ಬೋದು ಅಂತ ಅಂದ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಬಟ್ ನಾನಿಲ್ಲಿ ಬಂದ ತಕ್ಷಣ ಇಷ್ಟೊಂದು ಕಲೆಕ್ಷನ್ಸ್ನಲ್ಲಿ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿತ್ತು, ಒಳ್ಳೆ ಬ್ರ್ಯಾಂಡೆಡ್ ಕೂಡ.
ಇನ್ನು ಬಾತ್ರೂಮ್ಗೆ ಕೆಲವೊಂದು ಪೈಪ್ಗಳನ್ನೆಲ್ಲ ತೊಗೊಳ್ಳೋದಿತ್ತು, ಹಾಗೆ ಗ್ಲೌಸ್ಗಳು ಹಾಕೋದಕ್ಕೆ ಆಗಿರ್ಬೋದು, ಟ್ಯಾವೆಲ್ಸ್ ಹಾಕೋದಕ್ಕಾಗಿರ್ಬೋದು, ಕೆಲವೊಂದು ಐಟಮ್ಸ್ಗಳನ್ನು ತೊಗೊಂಡಿದ್ವಿ. ಇನ್ನೂ ಕೆಲವೊಂದು ಐಟಮ್ಸ್ಗಳನ್ನು ನೋಡ್ಕೊಂಡು ಹೋದ್ರಾಯಿತು ಅಂಥೇಳಿ ಬಂದಿದ್ವಿ. ಬಟ್ ಇದರಲ್ಲಿ ಕೆಲವೊಂದು ಸಿಲ್ವರ್ ಕಲರ್ನಲ್ಲಿ ಇತ್ತು, ಹಾಗೆ ಕೆಲವೊಂದು ಐಟಮ್ಸ್ಗಳು ಪ್ಲಾಸ್ಟಿಕ್ನಲ್ಲಿತ್ತು. ಬಟ್ ಡಿಸೈಡ್ ಮಾಡಬೇಕಿನ್ನು ಯಾವುದು ಕರೆಕ್ಟ್ ಅನಿಸುತ್ತೋ, ಯಾವುದು ಚೆನ್ನಾಗಿದೆನೋ, ಕ್ವಾಲಿಟಿ ಯಾವುದು. ಬಟ್ ಇದನ್ನೆಲ್ಲ ನಾವು ಚೆಕ್ ಮಾಡ್ಕೋತ ಕೂತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಒಂದು ಸಾರಿ ನೋಡಿಕೊಂಡು ಸೆಲೆಕ್ಷನ್ ಮಾಡಿ ಇಟ್ವಿ ಅಂತಂದರೆ ಅದನ್ನು ನಾವು ಮತ್ತೆ ನಾವು ನೋಡಿಬಿಟ್ಟು ಇದನ್ನು ಕರೆಕ್ಟ್ ಸೂಟ್ ಆಗುತ್ತೆ ಅಂಥೇಳಿ ಮತ್ತೆ ನಾವು ನೋಡಿ ಡಿಸೈಡ್ ಮಾಡ್ಬೋದು. ಇನ್ನು ಕೆಲವೊಂದು ಸಿಂಕ್ ಕೂಡ ಬೇಕಾಗಿತ್ತಲ್ವ. ಈಗೆಲ್ಲ ತುಂಬ ವೆರೈಟಿನಲ್ಲಿ ಸಿಂಕ್ಗಳನ್ನು ಕೂಡ ಬರ್ತಾ ಇದೆ. ಕಾಲ ಕ್ರಮೇಣ ಚೇಂಜ್ ಆದಂತೆಯೇ ವೆರೈಟಿ ಕಲೆಕ್ಷನ್ ಕೂಡ ಇರುತ್ತಲ್ವ, ಹಾಗಾಗಿ ಅದನ್ನು ಕೂಡ ಒಂದು ಸಾರಿ ಚೆಕ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇನ್ನು ಕಂಪ್ಲೀಟಾಗಿ ನೋಡಿದ್ವಿ. ನನಗಂತೂ ಕೆಲವೊಂದು ಇಷ್ಟ ಆಯಿತು, ಕೆಲವೊಂದು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಯಾವತ್ತು ತೊಗೋತೀವಿ, ಯಾವತ್ತು ಇಷ್ಟ ಆಯಿತು ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಸೊ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಟೈಮ್ ಬೇರೆ ಸಿಕ್ಕಾಪಟ್ಟೆ ಐತಲ್ವ, ಸೊ ಇನ್ನು ಮಲ್ಕೊಂಡು ಬಿಡ್ತಾರೆ. ಮಲ್ಕೊಂಡ್ರಂದರೆ ಹೋಮ್ವರ್ಕ್ ಎಲ್ಲ ಅಷ್ಟೇ ಉಳಿದ್ಬಿಡುತ್ತೆ. ಇನ್ನು ನೈಟ್ ಅಡುಗೆ ಅಂತೂ ಇತ್ತಲ್ವ, ಹಾಗಾಗಿ ಸ್ವಲ್ಪ ರೈಸ್ ಮಾಡ್ಕೋಬೇಕಷ್ಟೇ. ಹಾಗಾಗಿ ಮೊದಲಿಗೆ ಇವರಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಅದಾದಮೇಲೆ ಊಟ ಮುಗಿಸಿ ಮಲಗಿಸ್ಬೇಕು ಅಂತ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ಹಾಲಲ್ಲೇ ಕೂತ್ಕೊಂಡಿದ್ದೀನಿ ಇವತ್ತು. ಪ್ರತಿ ಸಾರಿ ನಾವು ರೂಮಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ನಲ್ವ, ಸ್ವಲ್ಪ ಫಾರ್ the change ಇರಬೇಕು, ಅವರಿಗೂ ಕೂಡ ಮೂಡ್ ಒಂದೇ ಕಡೆ ಕೂತ್ಕೊಂಡು ಹೋಮ್ವರ್ಕ್ ಮಾಡೋದು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಪ್ಲೇಸ್ಗಳನ್ನು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ವಿ ಹಾಗೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.